ಹಾಯ್ ಫ್ರೆಂಡ್ಸ್, ಇವತ್ತು ಕರ್ಮಫಲದ ಬಗ್ಗೆ ನೋಡೋಣ. ಕರ್ಮ ಅಂದರೆ ನಾವು ಮಾಡ್ತಕ್ಕಂಥ ಕಾರ್ಯಗಳು. ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕರ್ಮ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟ ಕರ್ಮ. ಒಳ್ಳೆ ಕೆಲಸ ಮಾಡಿದಾಗ ನಮಗೆ ಪುಣ್ಯ ಅಂತ ಹೇಳ್ತಾರೆ, ಕೆಟ್ಟ ಕೆಲಸ ಮಾಡಿದಾಗ ಅದು ಕರ್ಮಫಲ ಅಂತಲೇ ಹೇಳಲ್ಪಡ್ತೀವಿ. ಹೀಗೆ ಒಂದು ಸ್ಟೋರಿ ಬಗ್ಗೆ ನೋಡೋಣ. ಇಲ್ಲಿ ಒಂದೂರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ಪ್ರಜಾಪಾಲಕನಾದಂಥ ರಾಜನಿರ್ತಾನೆ. ಆ ರಾಜನಿಗೆ ಏನು ಅಂತ ಹೇಳಿದ್ರೆ ಮೂರು ಜನ ಮಂತ್ರಿಗಳಿರಲ್ಪಡ್ತಾರೆ. ಆ ಮೂರು ಜನ ಮಂತ್ರಿಗಳು ಏನು ಅಂದರೆ ಒಳ್ಳೆಯವ್ರ ಥರ ಇರ್ತಾರೆ, ಬಟ್ಟು ಕುತಂತ್ರಿಗಳು ಇದ್ದಿರ್ತಾರೆ. ಇವರೇನು ಅಂತ ಹೇಳಿದ್ರೆ ರಾಜನ ಎದುರಲ್ಲಿ ಏನಂದರೆ ಅಸಭ್ಯವಾಗಿ ಅಂದರೆ ಸಭ್ಯಂತರ ವರ್ತನೆ ಮಾಡಿ ನಂತರ ಹಿಂದ್ಗಡೆ ಏನು ಅಂದರೆ ಅವರ ಆಜ್ಞೆಗಳನ್ನು ಏನಂದರೆ ಅಲಕ್ಷ್ಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಪಡ್ತಿರ್ತಾರೆ. ಪ್ರಾಮಾಣಿಕವಾಗಿ ವರ್ತನೆ ಮಾಡ್ತಿರೋ ಥರ ಮಾಡ್ತಾ ಇರ್ತಾರೆ, ಬಟ್ ಪ್ರಾಮಾಣಿಕವಾಗಿ ಇರಲ್ಲ. ಸೊ ಹೀಗಾದಾಗ ರಾಜನಿಗೆ ಏನು ಅನ್ನಿಸುತ್ತೆ ಅಂದರೆ, ಒಮ್ಮೆ ಅವು ಎಲ್ಲರನ್ನು ಕರೆಸ್ತಾನೆ, ತನ್ನ ದರ್ಬಾರಿಗೆ ಕರೆಸ್ತಾನೆ. ಕರೆಸ್ಬಿಟ್ಟು ಮೂರು ಮಂತ್ರಿಗಳಿಗೆ ಹೇಳ್ತಾರೆ ಏನಂದರೆ, ನೀವು ಇವತ್ತು ಹಣ್ಣುಗಳನ್ನು ತರಬೇಕು, ಎಲ್ಲಿಂದ? ಕಾಡಿನಿಂದ ಹಣ್ಣುಗಳನ್ನು ತರಬೇಕು. ನಿಮಗೇನು ಅಂತ ಹೇಳಿದ್ರೆ ಇದೊಂದು ಚಾಲೆಂಜು. ಮೂರು ಜನ ಏನು ಅಂತ ಹೇಳಿದ್ರೆ ಒಂದು ದಿನ ಅಂದರೆ ಬೆಳಗಿಂದ ಹಿಡಿದು ಸಾಯಂಕಾಲವರೆಗೂ ಅಂದರೆ ಹಣ್ಣು ತರಬೇಕು ನೀವು ಅಂತ ಹೇಳ್ತಾನೆ ರಾಜ. ಅದಕ್ಕೇನು ಮಾಡ್ತಾನೆ ಅಂದರೆ ರಾಜ ಮೂವರೆಗೂ ಒಂದೊಂದು ಗೋಣಿ ಚೀಲಗಳನ್ನು ಕೊಡಲ್ಪಡ್ತಾನೆ. ನೀವು ಈ ಗೋಣಿ ಚೀಲ ತೊಗೊಂಬನ್ನಿ ಅಂತ ಹೇಳ್ತಾನೆ. ಸೊ ಆವಾಗ ಇವರು ಖುಷಿ ಆಗುತ್ತೆ, ಏನಂತ ಹೇಳಿದ್ರೆ ಏನು ಹಣ್ಣಲ್ವಾ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಮೂರು ಜನನು ಏನು ಅಂತ ಹೇಳಿ ಹಣ್ಣುಗಳನ್ನು ತರಲಿಕ್ಕೆ ಕಾಡಿನ ಹತ್ರ ಹೋಗ್ತಾರೆ. ದಟ್ಟವಾದಂಥ ಒಂದು ಕಾಡು ಇರುತ್ತೆ. ಆ ದಟ್ಟವಾದ ಕಾಡಿಗೆ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗಿ ಹಣ್ಣು ತರಬೇಕು ಅಂತ ಹೇಳ್ತಾರೆ. ಆವಾಗ ಮೊದಲನೇದವನು ಮಂತ್ರಿ ಏನು ಮಾಡ್ತಾನೆ ಅಂದರೆ ಸ್ವಲ್ಪ ಪ್ರಾಮಾಣಿಕವಾಗಿರ್ತಾನೆ. ಅವನು ಹೋಗ್ತಾನೆ, ಇಡೀ ಕಾಡೆಲ್ಲ ಸುತ್ತಿ ಏನು ಮಾಡ್ತಾನೆ ಅಂದರೆ ಆ ಗೋಣಿ ಚೀಲದಲ್ಲಿ ಫುಲ್ ಹಣ್ಣು ಹರ್ಕೊಂಡು ಬರ್ತಾನೆ. ಸೊ ಫುಲ್ ಹಣ್ಣು ಹತ್ಕೊಂಡು ಅದನ್ನು ಹರ್ಕೊಂಡು ಹೊತ್ಕೊಂಡು ಬರ್ತಾನೆ. ಎರಡನೇದವನು ಏನು ಮಾಡ್ತಾನೆ ಅಂದರೆ, ರಾಜ ಅಲ್ಲ ಇವ್ನು, ನಾವು ತಂದಿರೋ ಹಣ್ಣು ಎಲ್ಲಿ ನೋಡಬೇಕು ಅಂತ ಹೇಳ್ಬಿಟ್ಟು ಮೇಲ್ಗಡೆ ನೋಡ್ತಾರೆ, ಕೆಳಗಡೆ ಏನು ನೋಡ್ತಾರೆ ಅಂತ ಹೇಳ್ಬಿಟ್ಟು ಅವನೇನು ಮಾಡ್ತಾನೆ ಅಂದರೆ ಕೆಳಗಡೆ ಎಲ್ಲ ಕಸ ಕಡ್ಡಿ ಹಾಕಿ ಮೇಲ್ಗಡೆ ಏನು ಮಾಡ್ತಾನೆ ಅಂದರೆ ಮಣ್ಣು ಇದು ಹಣ್ಣು ತೊಗೊಂಡು ಬರ್ತಾನೆ. ಮೂರನೇದವನು ಏನು ಮಾಡ್ತಾನೆ ಅಂದರೆ ರಾಜ ಏನು ನೋಡ್ತಾನೆ ಅಂತ ಹೇಳ್ಬಿಟ್ಟು ಪೂರ್ತಿ ಕಸ ತುಂಬಿಕೊಂಡು ಮೇಲೊಂದು ಸ್ವಲ್ಪ ಹಣ್ಣು ಇಟ್ಕೊಂಡು ಬರ್ತಾನೆ. ಸೊ ರಾಜನ ಹತ್ರ ಬರ್ತಾರೆ ಸಂಜೆಗೆ. ಬಂದಾಗ ರಾಜನಿಗೆ ಹೇಳ್ತಾರೆ. ರಾಜ ಏನು ಮಾಡ್ತಾನೆ ಅಂದರೆ ಬಂಟರು ಕರೆಸಿ, ಏನೂ ಈ ಪರೀಕ್ಷೆ ಮಾಡೋದು ಬೇಡ, ಈ ಚೀಲದಲ್ಲಿ ತಂದಿದ್ದ ಇವ್ರನ್ನ ಡೈರೆಕ್ಟಾಗಿ ಏನು ಮಾಡಿ ಅಂದರೆ ಬಂಟ್ರನ್ನ ಕರೆಸಿ ಆ ಬಂಟ್ರುಗಳ ಜೊತೆಗೆ ಹೇಳ್ತಾನೆ, ಇವ್ರನ್ನ ಮೂರು ಜನರನ್ನ ಜೈಲಿನಲ್ಲಿ ಇಡಿ, ಒಂದು ತಿಂಗಳ ಕಾಲ ಇವರು ಇದೇ ಆಹಾರವನ್ನು ತರಬೇಕು, ಅಂದರೆ ಯಾವ ಹಣ್ಣು ತಂದಿದ್ದಾರೆ ಆ ಹಣ್ಣುಗಳನ್ನು ತಿನ್ನಬೇಕು ಅಂತ ಹೇಳಿಬಿಟ್ಟು ಹೇಳಲ್ಪಡ್ತಾನೆ. ಸೊ ಆವಾಗ ಅಷ್ಟು ಏನು ಮಾಡ್ತಾರೆ ಅಂದರೆ ಬಂಟರು ಕರ್ಕೊಂಡೋಗಿ ಮೂರು ಮಂತ್ರಿಗಳನ್ನು ಒಂದೊಂದು ಸೆಲ್ಲಲ್ಲಿ ಹಾಕ್ತಾರೆ. ಸೊ ಸೆಲ್ಲಲ್ಲಿ ಹಾಕಿದಾಗ ಅಲ್ಲಿ ಒಂದು ತಿಂಗಳು ತನಕನೂ ಅದೇ ಹಣ್ಣನ್ನು ತಿಂತಾ ಇರ್ತಾರೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲನೇ ವ್ಯಕ್ತಿ ಪೂರ್ತಿ ಹಣ್ಣನ್ನು ತಂದಿದ್ದ, ಅವನು ಆರಾಮಾಗಿ ಒಂದು ತಿಂಗಳು ಅದೇ ಆಹಾರನ ತೆಗೆದಿಟ್ಕೊಂಡು ಸ್ವಲ್ಪ ತಿನ್ಕೊಳ್ತಾ ಹೋಗ್ತಾನೆ, ಅವನು ಆರೋಗ್ಯವಾಗೇ ಇರ್ತಾನೆ. ಎರಡನೇದವನು ಏನಂದರೆ ಅದರಲ್ಲೇ ಸ್ವಲ್ಪ ಏನಂದರೆ ಕೆಳಗಡೆ ಕಸ ಮೇಲ್ಗಡೆ ಹಣ್ಣು ಇಟ್ಕೊಂಡಿರ್ತಾನೆ. ಬಟ್ ಅವನು ಅರ್ಧ ಚೀಲ ಹಣ್ಣಿರುತ್ತೆ, ಅರ್ಧ ಇದು ಇರುತ್ತೆ. ಅವನು ಚೆನ್ನಾಗಿ ತಿನ್ಕೊಂಡು ಅವನು ಆರಾಮಾಗಿರ್ತಾನೆ, ಪರವಾಗಿರಲ್ಲ, ಅವನು ಒಂದು ಸ್ವಲ್ಪ ಆರೋಗ್ಯವಾಗಿರ್ತಾನೆ. ಈ ಮೂರನೇದವನು ಏನು ಮಾಡಿರ್ತಾನೆ, ಪೂರ್ತಿ ಕಸ ತುಂಬ್ಕೊಂಡು ಮೇಲೆ ಅಷ್ಟೇ ಹಣ್ಣು ತುಂಬಿರ್ತಾನಲ್ಲ, ಇವ್ನಿಗೆ ಏನಾಗುತ್ತೆ ಅಂದರೆ 2 ದಿನಕ್ಕೆ ಹಣ್ಣು ಖಾಲಿ ಆಗುತ್ತೆ, ಇವ್ನಿಗೆ ಹಣ್ಣೇ ತಿನ್ನೋಕ್ಕಿರಲ್ಲ. ಸೊ ಅವಾಗ ಉಪವಾಸ ಬೀಳ್ತಾನೆ, ಅವನ ಆರೋಗ್ಯ ಕೆಡ್ತಾ ಹೋಗುತ್ತೆ. ಸೊ ಇದಾದಮೇಲೆ ಒಂದು ತಿಂಗಳಲ್ಲಿ ಏನು ಮಾಡ್ತಾನೆ, ಒಂದು ತಿಂಗಳ ನಂತರ ರಾಜ ನೋಡಿ ಅವ್ರನ್ನ ಕರ್ಕೊಂಬನ್ನಿ ಅಂತ ಹೇಳ್ತಾನೆ. ಮೊದಲಿನ ವ್ಯಕ್ತಿ ಏನಾಗ್ತಾನೆ ಅಂದರೆ ಆರೋಗ್ಯವಾಗಿ ಬರ್ತಾನೆ. ಯಾಕಂದರೆ ಅವ್ನು ಹೆಲ್ದಿ ಫುಡ್ಡನ್ನು ತಿಂದಿರ್ತಾನೆ, ಹೆಲ್ದಿ ಹಣ್ಣುಗಳನ್ನು ತಿಂದ್ಕೊಂಡು ಆರಾಮಾಗಿರ್ತಾನೆ, ಸಾಕಷ್ಟು ಅವನ ಹತ್ರ ಆಹಾರ ಇರ್ತದೆ, ಅವ್ನು ತುಂಬ ಚೆನ್ನಾಗಿರ್ತಾನೆ. ಎರಡನೇ ವ್ಯಕ್ತಿ ನೋಡ್ತಾನೆ, ಎರಡನೇ ವ್ಯಕ್ತಿ ಏನು ಅಂದರೆ ಪೂರ್ತಿ ವೀಕ್ ಆಗಿರ್ತಾನೆ, ಅದರಲ್ಲಿ ಪರವಾಗಿರಲ್ಲ, ಅವನ್ನ ಹಿಡ್ಕೊಂಡು ಕೈ ಹಿಡ್ಕೊಂಡು ಬರ್ತಾರೆ. ಮೂರನೇ ವ್ಯಕ್ತಿ ಏನಾಗಿರ್ತಾನೆ ಅಂದರೆ ಪೂರ್ತಿ ನೆಲ ಕಟ್ಬಿಟ್ಟಿರ್ತಾನೆ, ಯಾಕಂದರೆ ಆಹಾರ ಇರಲ್ಲ, ಏನಿರಲ್ಲ. ಆವಾಗ ಅವನ್ನ ಏನು ಮಾಡ್ತಾರೆ, ಹೊತ್ತಕೊಂಡು ಬರ್ತಾರೆ. ಸೊ ಇದಾದಮೇಲೆ ರಾಜನಿಗೆ ಅನಿಸುತ್ತೆ, ರಾಜ ಕರೆಸಿ ಎಲ್ಲರೂ ದರ್ಬಾರದಲ್ಲಿ ಕುಂದ್ರಿಸಿ ಹೇಳ್ತಾನೆ, ಇದರಿಂದ ಏನು ತಿಳ್ಕೊಂಡ್ರಿ ನೀವು ಅಂತ ಹೇಳ್ತಾನೆ. ಮಂತ್ರಿಗಳಿಗೆ ಹೇಳ್ತಾನೆ, ಅದ ಒಂದು ರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ಹೇಳಲ್ಪಡ್ತಾನೆ. ಏನು ತಿಳ್ಕೊಂಡ್ರಿ ಅಂತ ಹೇಳಿದರೆ, ನೀವು ಏನು ಕಾರ್ಯಗಳನ್ನು ಮಾಡ್ತೀರಾ ಅದರ ಪ್ರತಿಫಲ ನಿಮಗೆ ಯಾವತ್ತೂ ರಿಟರ್ನ್ ಬರುತ್ತೆ. ನೋಡಿ, ಮೊದಲನೇ ವ್ಯಕ್ತಿ ಏನು ಅಂತ ಹೇಳಿದಾಗ ಅವನು ಕಷ್ಟಪಟ್ಟು ಕಾಡೆಲ್ಲ ಸುತ್ತಕೊಂಡು ಏನು ಮಾಡಿದ್ದ, ಹಣ್ಣನ್ನು ತಂದಿದ್ದ. ಹಾಗಾಗಿ ಅವನು ಏನು ಮಾಡ್ದ, ವರ್ಷ ಪೂರ್ತಿ ಅದನ್ನು ಹಣ್ಣು ತಿನ್ಕೊಂಡು ಅವನು ಜೀವನ ಮಾಡ್ದ. ಇನ್ನು ಎರಡನೇ ವ್ಯಕ್ತಿ ಅರ್ಧ ಹಣ್ಣು ತೊಗೊಂಡು ಬಂದ, ಅರ್ಧ ಏನು ಮಾಡ್ದ, ಕಸ ತುಂಬ್ಕೊಂಬಂದ. ಅವನು ಪರವಾಗಿಲ್ಲ, ಆರೋಗ್ಯ ಅಷ್ಟಕ್ಕಿಷ್ಟೋ ಇದೆ, ಅವನು ಆ ಥರ ಇದ್ದಾನೆ. ಇನ್ನು ಮೂರನೇದವನು ಮೈಗಳ್ತನ ಮಾಡಿಕೊಂಡು ಪೂರ್ತಿ ಆಹಾರವನ್ನೇ ಏನು ಮಾಡ್ದ, ತರಲಿಲ್ಲ, ಅವನು ಉಪವಾಸ ಬಿದ್ದ. ಅವನ ಆರೋಗ್ಯ ಏನಾಯಿತು, ಪೂರ್ತಿ ಹೋಯಿತು. ಅವನ ಜೀವನನೇ ಏನಾಗ್ಬಿಟ್ಟಿದೆ ಅಂದರೆ ಆರೋಗ್ಯ ಕೆಟ್ಟು ಹೋಗ್ಬಿಟ್ಟಿದೆ, ಇನ್ನು ಬರಲ್ಲ ಅಂತ. ಸೊ ಅವಾಗ ಏನು ಅಂತ ಹೇಳಿದರೆ, ಏನು ಮೊದಲನೇ ವ್ಯಕ್ತಿ ಇದ್ದ, ಆರೋಗ್ಯವಾಗಿದ್ದ, ಅವನು ಕರೆಸ್ತಾನೆ. ಅವ್ನಿಗೇನು ಮಾಡ್ತಾನೆ ಅಂದರೆ ಅವನ ಪ್ರಾಮಾಣಿಕತೆ ಅದನ್ನು ನೋಡ್ಬಿಟ್ಟು ಅವನಿಗೆ ಸನ್ಮಾನ ಮಾಡ್ತಾನೆ. ನೀನು ಮಾಡಿದ ಕರ್ಮಕ್ಕೆ ನಿನಗೆ ಸಿಕ್ಕಂಥ ಪ್ರತಿಫಲ ಅಂತ ಹೇಳಿ ಹೇಳಲ್ಪಡ್ತಾನೆ. ಅದಕ್ಕೋಸ್ಕರ ನಾವು ಕರ್ಮವನ್ನು ಅಂದರೆ ನಾವು ಏನು ಮಾಡ್ತೀವಿ ಅದು ನಮಗೆ ಬರುತ್ತೆ. ಉತ್ತಮ ಕೆಲಸ ಮಾಡಿದರೆ ಉತ್ತಮವಾಗಿ ಬರುತ್ತೆ, ಕೆಟ್ಟ ಕೆಲಸ ಮಾಡಿದರೆ ನಮಗೆ ಕೆಟ್ಟ ಕರ್ಮನೇ ಬರೋದು. ನಾವು ಒಗೆದಂಥ ಕಲ್ಲು ಅದು ರಿಟರ್ನ್ ನಮಗೇ ಬರುತ್ತೆ ಅಂತ ಹೇಳಲಾಗುತ್ತೆ. ಅದಕ್ಕೋಸ್ಕರ ಏನು ಅಂದರೆ ನಾವು ಮಾಡುವಂಥ ಕರ್ಮ ಏನು ಅಂದರೆ ಯಾರನ್ನೂ ಬಿಡಲ್ಲ. ನೀವು ಬಿಟ್ಟರು ಅವ್ನು ಮಾಡಿದಂಥ ಕರ್ಮ ಅವ್ನು ಬೆನ್ನತ್ಕೊಂಡೋಗಿ ಒಂದಲ್ಲ ಒಂದು ದಿನ ಅವನಿಗೆ ಏನಾಗುತ್ತೆ ಅಂದರೆ ಹೊಡೆದ ಹೊಡೆಯುತ್ತೆ ಅಂತ. ಸೊ ಅದಕ್ಕೋಸ್ಕರ ಇದರ ಕರ್ಮಫಲ ಅಂತ ಹೇಳಬೇಕಾದ್ರೆ ಈ ರೀತಿ ಆಗಿರಲ್ಪಡುತ್ತೆ. ಸೊ ಅದಕ್ಕೋಸ್ಕರ ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.